ಅನೇಕ ವರ್ಷಗಳಿಂದ ಶಾಲಾ ಮೈದಾನಗಳಲ್ಲಿ ನಡೀತಾ ಇದ್ದ ಹಿಂದೂ ಧಾರ್ಮಿಕ ಆಚರಣೆಗಳಾದ ಗಣೇಶೋತ್ಸವ, ಮೊಸರುಕುಡಿಕೆ ಉತ್ಸವವನ್ನು ಮುಂದಕ್ಕೆ ನಡೆಸದಂತೆ ಆದೇಶಿಸಿದ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಸೋಮವಾರ ಮೂಡಬಿದ್ರೆ ಬಸ್ ನಿಲ್ದಾಣದ ಬಳಿ ಪ್ರತಿಭಟನೆ ನಡೆಸಿತು. ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಮುಲ್ಕಿ ಮೂಡಬಿದ್ರೆ ಘಟಕದ ನೇತೃತ್ವದಲ್ಲಿ ನಡೆದ ಕಾಂಗ್ರೆಸ್ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಬಿಜೆಪಿಗರು ಭಾರಿ ಮಳೆಯನ್ನು ಕೂಡ ಲೆಕ್ಕಿಸದೆ ನೆನೆದುಕೊಂಡೇ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಈ ಸಂದರ್ಭ ಬಿಜೆಪಿ ಮುಖಂಡ ಈಶ್ವರ್ ಕಟೀಲ್ ಮಾತನಾಡಿ, ಹಿಂದೂ ಧಾರ್ಮಿಕ ಚಟುವಟಿಕೆ ವಿರೋಧಿಸಿ ಕಾಂಗ್ರೆಸ್ ನಡೆಸುವ ಆದೇಶದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಹಿಂದೂ ವಿರೋಧಿ ನೀತಿ ಹೆಚ್ಚು ಸಮಯ ಬಾಳದು ಅಂತ ಹೇಳಿದರು. ಕ್ಷೇತ್ರಾಧ್ಯಕ್ಷ ದಿನೇಶ್ ಪುತ್ರನ್, ಪ್ರಧಾನ ಕಾರ್ಯದರ್ಶಿ ರಂಜಿತ್ ಪೂಜಾರಿ ತೋಡಾರ್, ಯುವ ಮೋರ್ಚಾ ಅಧ್ಯಕ್ಷ ಕುಮಾರ್ ಪ್ರಸಾದ್, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಗೀತಾ ಲಕ್ಷ್ಮಿ, ಹಿಂದುಳಿದ ವರ್ಗ ಮೋರ್ಚಾ ಅಧ್ಯಕ್ಷ ಪ್ರದೀಪ್ ಕುಮಾರ್, ರೈತರ ಮೋರ್ಚಾ ಅಧ್ಯಕ್ಷ ರಾಜೇಶ್ ಅಮೀನ್ ಮೊದಲಾದವರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.
ಗಣೇಶ ಗಣಪತಿನಿ ಅಲ್ಪ ಅಲ್ಪ ದೀದೆ ಗಣೇಶೋತ್ಸವದ ಮೂಲಕವಾದ ರಾಷ್ಟ್ರೀಯತೆಯನ್ನು ಮೂಡಿಸಾದಿನಂಚಿನ ಸಮಾಜ ಇತ್ತನದಾಂಡ ಹಿಂದೂ ಸಮಾಜ. ಇಡೀ ರಾಷ್ಟ್ರೀಯ ಇಡೀ ರಾಷ್ಟ್ರಗೂ ಮಾ ಗಣಪತಿ ನಮಕ್ ಪ್ರತೀಕವಾದ ಉಲ್ಲೇರಿ. ನಿನ್ನೆ ನಮ್ಮ ಮಾತೆರ್ಲ ಒಗ್ಗಟ್ಟಾದೆ ಹಿಂದೂ ಮುಸಲ್ಮಾನ ಕ್ರೈಸ್ತರೆಂದು ಬಂಡದತ್ತೆ ಮಾತೆರೆಗಳ ಈ ದೇಶದ ಪ್ರತೀಕ ನಮ್ಮ ಗಣೇಶೋತ್ಸವ. ಗಣೇಶೋತ್ಸವನೇ ಈ ದೇಶದ ಏರು ಉಲ್ಲೇರಗಳು ಮಾತೆರ್ಲ ಗೌರವಿಸೋಡು. ನಮ್ಮ ಮಾತ ಈ ದೇಶದ ಮುಸಲ್ಮಾನರೆಲ್ಲ ಅರ್ಥ ಮಲ್ತನೋಡು. ಇಂಡೋನೇಷ್ಯಾ ದೇಶಡೆ ಇನ್ನು ಮಲೇಷ್ಯಾದ ಸಮೇತ ಮುಸಲ್ಮಾನ ಪ್ರಾಧಾನ್ಯತೆಗಳು ಸಮೇತ ಗಣೇಶೋತ್ಸವದ ಕಾರ್ಯಕ್ರಮ ಆಪುಡು. ಇನ್ನು ಕೇವಲ ಹಿಂದೂಲ ಭಾವನೆ ಕೆರಳಿಸವರ ಹಿಂದೂ ವಿರೋಧಿ ನೀತಿ ಮಲ್ಪನಂಚಿನ ಸಿದ್ದರಾಮಯ್ಯ ಎಂಕಲ ಧಿಕ್ಕಾರ ಪಾಡುವ. ಸಿದ್ದರಾಮಯ್ಯ ಹಿಂದೂ ವಿರೋಧಿ ನೀತಿ ಬುಡ್ಜೇರಿಂದಾಡ ಮುಂದಿನ ದಿನಕ್ಕಲೆಡೆ ಇಡೀ ರಾಜ್ಯಾದ್ಯಂತ ಹಿಂದೂ ವಿರೋಧಿ ನೀತಿ ಮಲ್ಪನಂಚಿನ ಕಾಂಗ್ರೆಸ್ ಸರ್ಕಾರ ತೊಲಗೋಡು ಬಂದಿದೆ ಎಂಕಲ ಹೋರಾಟ ಮಲ್ಪ. ಕಾಂಗ್ರೆಸ್ ತಗಲಿಗೆ ಸದ್ಬುದ್ಧಿ ಕೊರತು ದೇವರೇ ಆ ಸಿದ್ದರಾಮಯ್ಯನ ಸುರು ಆ ಕಾಂಗ್ರೆಸ್ ಪಾರ್ಟಿ ಪಿದಾಯಪಾಟ್ನಂಚಿನ ಕೆಲಸ ಮಲ್ತಂಡ ಅಗಲ ಪಕ್ಷ ಒಂತಾಂಡಲ ಒರಿಯು.
ರಾಜ್ಯ ಸರ್ಕಾರ ಕಾಂಗ್ರೆಸ್ ಯಾವತ್ತು ಬಂದಿದೆ ರಾಜ್ಯದಲ್ಲಿ ಆಡಳಿತ ಮಾಡಲಿಕ್ಕೆ, ಪ್ರತಿಯೊಂದು ವಿಚಾರದಲ್ಲಿ ಹಿಂದೂಗಳಿಗೆ ನೋವು ತರಿಸುವಂಥ ಕೆಲಸ ಮಾಡುತ್ತಾ ಬಂದಿದೆ. ಆದರೆ ಸಹಿಸಿಕೊಂಡು ನಾವು ಇಷ್ಟು ದಿವಸ ಎಲ್ಲವನ್ನು ಸಹಿಸಿಕೊಂಡೆವು. ಆದರೆ ಈಗ ಮಾನ್ಯ ಸಿದ್ದರಾಮಯ್ಯನವರು ಹಿಂದೂ ದೇವರ ಏನು ಗಣೇಶೋತ್ಸವ ಒಂದು ಆಚರಣೆ ಮಾಡುವಂಥ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನು ಈಗ ಮಾಡಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಎಷ್ಟೋ ವರ್ಷದಿಂದ ಆ ಕಾರ್ಯಕ್ರಮಗಳು ಆಗ್ತಾ ಬಂದಿದೆ. ಆದರೆ ಈಗ ರಾಜ್ಯ ಸರ್ಕಾರ ಕಾಂಗ್ರೆಸ್ ಯಾವತ್ತು ಬಂದಿದೆ, ಅದರ ನಂತರ ಹಿಂದೂಗಳಿಗೆ ಯಾವುದರಲ್ಲೆಲ್ಲ ನೋವು ಮಾಡಲಿಕ್ಕೆ ಆಗ್ತದೆ ಆ ವಿಚಾರಗಳನ್ನು ನೋಡಿ ನೋಡಿ ನೋವು ಮಾಡ್ತಾ ಬರ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಯಾಕಾಗಿ ಯಾವ ಥರ ಮಾಡ್ತಾ ಇದ್ದಾರೆ ಅಂತೇಳಿ ನಮಗೆ ಗೊತ್ತಾಗೋದಿಲ್ಲ. ಆದರೆ ಇವತ್ತು ನಾವು ಅವರಿಗೆ ಮೂಡುಬಿದ್ರಿಯ ಜನರ ಪರವಾಗಿ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡಬೇಡಿ, ನೋವು ಮಾಡಬೇಡಿ. ಈ ಸಂದರ್ಭದಲ್ಲಿ ಇದೇ ಥರ ನೀವು ಮುಂದುವರಿಸಿದರೆ ಇನ್ನು ಮುಂದೆ ನಾವು ಎಲ್ಲ ಹಿಂದೂ ಬಾಂಧವರು ಒಟ್ಟಿಗಾಗಿ ನಿಮ್ಮ ವಿರುದ್ಧ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವಂಥ ಉಗ್ರವಾದಂಥ ಪ್ರತಿಭಟನೆ ಮಾಡುವಂಥ ಸಂದರ್ಭ ಕೂಡ ಭರಿಸುವಂತೆ ತಾವು ಮಾಡಬೇಡಿ ಅಂತ ಹೇಳುವಂಥ ಎಚ್ಚರಿಕೆಯನ್ನು ನಾವು ಮೂಡುಬಿದ್ರೆಯ ಜನತೆಯ ಪರವಾಗಿ ನಾನು ಹೇಳ್ತಾ ಇದ್ದೇನೆ.